ವೆಯ್ಟನ್ನ ಕಡಿಮೆ ಮಾಡ್ಕೋಬೇಕು. ಅದಕ್ಕೇನಾದರೂ ಈಸಿಯಾಗಿ ಮನೆ ಮದ್ದು.
ಇವತ್ತು ಬೆಳಗ್ಗೆ ಬಂದಂಥ ಮೆಸೇಜ್, ಎಷ್ಟು ಜನ ಈ ತಪ್ಪು ಕಲ್ಪನೆಯಲ್ಲಿರ್ತಾರೆ, ಏನೂ ನಾನು ಮಾಡ್ದಂಗೆ ನನಗೆ ಹಾಗೇ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಹೇಗೆ ಸಾಧ್ಯ? ಇದು ನಿಮ್ಮ ಅಡಿಗೆ ಮನೆಯಿಂದನೇ ನೀವು ಬದಲಾವಣೆಗಳು ಮಾಡಿಕೊಂಡಾಗ ಮಾತ್ರ ಪರ್ಮನೆಂಟ್ ರಿಸಲ್ಟ್ಸ್ ಬರುತ್ತೆ. ಈ ಥರ ಶಾರ್ಟ್ಕಟ್ ಮೆಥಡ್ಸ್ ಹುಡ್ಕಕ್ಕೆ ಹೋಗಬೇಡಿ. ಆದಷ್ಟು ಹಣ್ಣು ತರಕಾರಿಗಳು ಸೀಸನಲ್ಲಿ ಇರುವಂಥದ್ದು ಬಳಸುವಂಥ ಅಭ್ಯಾಸ, ಜೊತೆಗೆ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್, ಈ ಮೈದಾ ಪ್ರಾಡಕ್ಟ್ಸ್, ಸಕ್ಕರೆ ತುಂಬಿರುವಂಥ ಪ್ರಾಡಕ್ಟ್ಸ್ ಒಂದು ಸ್ವಲ್ಪ ದೂರ ಇಟ್ಟು ಸ್ವಲ್ಪ ಎಕ್ಸಸೈಸ್ ಮತ್ತು ನಿಮಗೆ ಸಂತೋಷ ಕೊಡುವಂಥ ಅಟ್ಲೀಸ್ಟ್ ಒಂದು ದಿವಸಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಇಷ್ಟು ಮಾಡ್ಕೊಂಬನ್ನಿ. ನಿಮಗೆ ಬೇಕಾಗಿರುವಂಥ ಆರೋಗ್ಯದ ಗುರಿಗಳನ್ನ ಆರಾಮಾಗಿ ಮುಟ್ಬೋದು. ನಿಮ್ಮ ಆರೋಗ್ಯ ನಿಮ್ಮ ಜವಾಬ್ದಾರಿ, ಕರೆಕ್ಟ್ ತಾನೆ?